ಒಂದು ಕಡೆ ಹುಟ್ಟು, ಇನ್ನೊಂದು ಕಡೆ ಸಾವು. ಹುಟ್ಟಿದ ಕ್ಷಣ ಉಸಿರಾಟ ಪ್ರಾರಂಭ. ಉಸಿರಾಡುತ್ತಾ ಜೀವ ಹಿಡಿದುಕೊಂಡಿದ್ದರೆ ಬದುಕಿದ್ದೀರಿ ಎಂದು ಅರ್ಥ. ಹುಟ್ಟು ಸಾವುಗಳ ಮಧ್ಯದ ನಿರಂತರ ಕಾಲವೇ ಬದುಕು. ಸಾಯುವವರೆಗೂ ಬದುಕು ಅನಿವಾರ್ಯ. ನಿಮ್ಮಿಷ್ಟದಂತೆ ಏನೂ ನಡೆಯಲ್ಲ. ಇದೇ ಬದುಕು ಎಂದು ಎಲ್ಲರೂ ಒಪ್ಪುವ ಹಾಗೆ ವಿವರಿಸಿದವರು ಯಾರೂ ಇಲ್ಲ. ಹುಟ್ಟು ಮತ್ತು ಸಾವು ಎರಡರ ನಡುವೆ ನಾವು ಜೀವಂತ ಇರುವುದೇ ಬದುಕು. ನಮ್ಮ ಮನಸ್ಸಿಗೆ ಬೇಸರವಾದಾಗ ಈ ಬದುಕು ಹೀಗೇಕೆ ಎಂದು ಎಲ್ಲರಿಗೂ ಅನಿಸುತ್ತದೆ. ಬದುಕೆಂದರೆ ಏನು, ಬದುಕೆಂದರೆ ಇಷ್ಟೇನಾ ಮುಂತಾದ ಯೋಚನೆಗಳು ಎಲ್ಲರಿಗೂ ಇರುತ್ತವೆ. ಬಾಳು ಯಾವಾಗಲೂ ಪ್ರಾರಂಭವಾಗಿ ಯಾವಾಗಲೂ ನಿಲ್ಲಬಹುದು. ಕೆಲ ಕಾಲ ನಿಂತರೂ ಮತ್ತೆ ಪ್ರಾರಂಭಿಸಬಹುದು. ಒಂದು ಕೆಲಸದಿಂದ ನಿವೃತ್ತಿ ಹೊಂದಿ ಬೇಸತ್ತ ಮೇಲೆ ಇನ್ನೊಂದನ್ನು ಪ್ರಾರಂಭಿಸಿದ ಹಾಗೆ. ಮುದುಕನ ಬಾಳು ತೀರಿದ ಮೇಲೆ ಬದುಕಿದ್ದು ಫಲವೇನು ಎನ್ನುವ ಒಂದೇ ವಾಕ್ಯದಲ್ಲಿ ಬದುಕು ಮತ್ತು ಬಾಳು ಎರಡು ಪದಗಳನ್ನು ಉಪಯೋಗಿಸಿದ್ದನ್ನು ಗಮನಿಸಿ. ಈ ಪದಗಳನ್ನು ಆಡಲು ಬದಲಾಯಿಸಿ ಹೇಳಲಾಗುವುದಿಲ್ಲ. ಮುದುಕನ ಬದುಕು ತೀರಿದ ಮೇಲೆ ಬಾಳಿ ಫಲವೇನು ಎಂದರೆ ಕಾಲದ ನಿಯಮ ಉಲ್ಲಂಘನೆಯಿಂದ ಅಸಂಬದ್ಧ ಎನಿಸುತ್ತದೆ. ಈ ಮಾತಿನಲ್ಲಿ ಎರಡು ಮುಖ್ಯ ಅಂಶಗಳು ಎದ್ದು ಕಾಣುತ್ತವೆ. ಒಂದು, ಬದುಕು ಮತ್ತು ಬಾಳು ಪದಗಳಿಗೆ ಬೇರೆ ಅರ್ಥಗಳಿವೆ. ಎರಡು, ಬಾಳು ಮುಗಿದರೂ ಸಾಯುವವರೆಗೆ ಬದುಕು ಮುಂದುವರಿಯುತ್ತದೆ ಎನ್ನುವ ಪೂರ್ವಗ್ರಹಿಕೆಯಿದೆ. ಒಬ್ಬನೇ ಬದುಕಿರಬಹುದು. ಪ್ರಪಂಚಕ್ಕೂ ಬಾಳಿಗೂ ನಿಕಟ ಸಂಬಂಧ ಇರುವಾಗ ಯಾರ ಯಾವುದರ ಸಂಬಂಧ ಇಲ್ಲದೆ ಪ್ರಪಂಚದಿಂದ ದೂರವಾಗಿ ಬಾಳಬಹುದೇ? ಆದ್ದರಿಂದ ಇಂತಹ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಬದಲು ಈಗ ಬದುಕಿರುವ ಅವಧಿಯಲ್ಲಿ ಸಂತೋಷವಾಗಿ ಇರುವುದು ಹೇಗೆ ಎಂದು ನಿಮಗೆ ನೀವೇ ಪ್ರಶ್ನೆ ಮಾಡಿಕೊಳ್ಳಿ.